ಎಐ ವಿಡಿಯೋ ಬಳಸಿ ಗಲಭೆಗೆ ಪ್ರಚೋದನೆ ಪ್ರಕರಣ ಯೂಟ್ಯೂಬರ್ ಸಮೀರ್ಗೆ ಮತ್ತೆ ಪೊಲೀಸರು ಬುಲಾವ್ ನೀಡಿದ್ದಾರೆ. ವಿಚಾರಣೆಗೆ ಬರುವಂತೆ belthangady ಪೊಲೀಸರು ಸೂಚನೆ ನೀಡಿರೋದು. ಹಿಂದಿನ ವಿಚಾರಣೆ ವೇಳೆಗೆ ಸೂಚನೆಯನ್ನ ನೀಡಿದ್ರು ಪೊಲೀಸರು, ಅಂದ್ರೆ ಕರೆದಾಗ ಬರಬೇಕು ಅಂತ. ಅದೇ ರೀತಿಯಾಗಿ ಇವತ್ತು ಮತ್ತೆ ಸಮೀರ್ ವಿಚಾರಣೆಗೆ ಹಾಜರಾಗಬಹುದಾದ ಸಾಧ್ಯತೆ ಇದೆ. ಸೊ ಈ ಟೈಮಲ್ಲಿ ಕಂಪ್ಯೂಟರ್, ಮೊಬೈಲ್ ಸೇರಿ ವಿವಿಧ ವಸ್ತುಗಳನ್ನ ತರೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಈ ಎ ಐ ವಿಡಿಯೋ ವೈರಲ್ ಆಯ್ತು ನೋಡಿ. ಸೊ ಈ ವಿಡಿಯೋಗೆ ಬಳಕೆ ಮಾಡಿದಂತ ಮೊಬೈಲ್ ಯಾವುದು, ಯಾವ ಮೊಬೈಲಲ್ಲಿ ನೀವು ಕಂಟೆಂಟ್ಗಳನ್ನ ಮಾಡ್ಕೊಂಡ್ರಿ, ಮತ್ತೆ ಲ್ಯಾಪ್ಟಾಪ್ ಏನಾದ್ರು ಆಗಿದ್ರೆ ಅದನ್ನ ಕೂಡ ಅವ್ರು ತರಬೇಕಿವತ್ತು. ವಿಡಿಯೋ ಎಡಿಟ್ ಮಾಡಿದ್ದಾಗಿರ್ಬೋದು, ಸ್ಕ್ರಿಪ್ಟ್ ರೈಟಿಂಗ್ ಮಾಡಿದ್ದಾಗಿರ್ಬೋದು, ಅಪ್ಲೋಡ್ ಮಾಡಿದ್ದಾಗಿರ್ಬೋದು ಯೂಟ್ಯೂಬ್ಗೆ. ಸೊ ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಬಳಕೆ ಮಾಡಿದಂಥ ವಸ್ತುಗಳು, ಅದು ಮೈಕು, ಮೊಬೈಲು, ಲ್ಯಾಪ್ಟಾಪು, ಕಂಪ್ಯೂಟರ್ ಏನ್ ಬಳಕೆ ಮಾಡ್ಕೊಂಡಿದ್ರೋ ಅದೆಲ್ಲನೂ ತರಬೇಕು ಅಂತ ಸೂಚನೆಯನ್ನ ಕೊಡಲಾಗಿದೆ. ಎ ಐ ವಿಡಿಯೋ ಮಾಡೋದಕ್ಕೆ ಬಳಸಿದಂತ ಕಂಪ್ಯೂಟರ್, ಮೊಬೈಲ್ ಮತ್ತು ಇದೆಲ್ಲವನ್ನ ತೆಗೆದುಕೊಂಡು ಬನ್ನಿ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಇದೆಲ್ಲವನ್ನ ಇವತ್ತು ತಂದ ನಂತರ ವಶಕ್ಕೆ ಪಡ್ಕೊಳ್ಬಹುದಾದ ಸಾಧ್ಯತೆ ಇದೆ. ಒಟ್ಟು ಮೂರು ಪ್ರಕರಣಗಳ ಬಗ್ಗೆ ಪೊಲೀಸರಿಂದ ಸಮೀರ್ನನ್ನ ವಿಚಾರಣೆಗೆ ಒಳಪಡಿಸಲಾಗತ್ತೆ. ಒಂದು ಮೊದಲ ಪ್ರಕರಣ ಎ ಐ ವಿಡಿಯೋ, ಅದಾದ್ಮೇಲೆ ಇನ್ನೊಂದು ಗಲಭೆ ಆಯ್ತಲ್ಲ, ಲಾಠಿ ಚಾರ್ಜ್ ಆಯ್ತಲ್ಲ ಅದು, ಮತ್ತು ಖಾಸಗಿ ಚಾನೆಲ್ನ ರಿಪೋರ್ಟರ್ಗೆ ಹಲ್ಲೆ ಅನ್ನುವಂಥ ವಿಚಾರ. ಸೊ ಈ ಮೂರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಮಾಡ್ತಾ ಇರೋದು. ಈ ಹಿಂದೆನೆ ಪೊಲೀಸ್ ಸ್ಟೇಷನ್ಗೆ ಕರೆದಂತ ಸಂದರ್ಭದಲ್ಲಿ ವಿಚಾರಣೆ ಎಲ್ಲ ಮುಕ್ತಾಯ ಆದ ನಂತರ ಸುಮಾರು ಆರು ತಾಸು ಒಂಬತ್ತು ತಾಸು ವಿಚಾರಣೆ ಮಾಡಿದ್ರು. ಸೊ ಆ ವಿಚಾರಣೆ ಮುಗಿದ ನಂತರ ಮತ್ತೆ ನಾವು ಯಾವಾಗ ಕರಿತೀವಿ ಅವಾಗ ಬರಬೇಕು ಅಂತ ಹೇಳಲಾಗಿತ್ತು. ಅದಕ್ಕೆ ಅವರು ಕೂಡ ಒಪ್ಕೊಂಡು ಹೋಗಿದ್ರು. ವಕೀಲರ ಸಮೇತ ಒಂದಷ್ಟು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಲಾಸ್ಟ್ ಟೈಮ್ ಬಂದಿದ್ರು. ಸೊ ಈಗಲೂ ಕೂಡ ಎ ಐ ವಿಡಿಯೋಗೆ ಸಂಬಂಧಪಟ್ಟಂತೆಗೆ ಆ ವಿಡಿಯೋ ಎಡಿಟ್ ಆಗಿದ್ದೆಲ್ಲಿ, ಎಡಿಟ್ ಆಗಿರೋ ಸಿಸ್ಟಮ್ ಬೇಕಾಗತ್ತೆ, ವಾಯ್ಸ್ ಅವ್ರು ಕೊಟ್ಟಿದ್ದೆಲ್ಲಿ, ಆ ಮೈಕ್ ಬೇಕಾಗತ್ತೆ, ಮೊಬೈಲಲ್ಲಿ ಬಳಕೆ ಮಾಡ್ಕೊಂಡಿದ್ದಾಗಿದ್ರೆ ಆ ಮೊಬೈಲ್ ಬೇಕಾಗತ್ತೆ. ಸೊ ಅದೆಷ್ಟನ್ನು ತೆಗೆದುಕೊಂಡು ಬರಬೇಕು ಅಂತ ಹೇಳಿದ್ದಾರೆ. ವಶಕ್ಕೆ ಪಡ್ಕೊಳ್ತಾರೆ. ಆ ಮೊಬೈಲ್ನಲ್ಲಿ ಇನ್ನೂ ಏನೇನು ಎಡಿಟ್ ಆಗಿದೆ, ಏನೆಲ್ಲ ಕಂಟೆಂಟ್ಗಳಿಗಿದೆ, ಯಾವ ಟೈಮಿಂಗ್ಸಿಗೆ ಅಪ್ಲೋಡ್ ಆಯಿತು, ಯಾವ ನೆಟ್ವರ್ಕಲ್ಲಿ ಅಪ್ಲೋಡ್ ಆಯಿತು, ಎಷ್ಟು ಶೇರ್ ಆಯಿತು, ಎಷ್ಟು ಲೈಕ್ ಆಯಿತು, ಎಷ್ಟು ಕಮೆಂಟ್ಸ್ ಬಂತು, ಆ ಕಮೆಂಟ್ಸ್ಗಳಿಗೇನಾದರೂ ಅಲ್ಲಿ ಕಾನೂನಾತ್ಮಕವಾಗಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡುವಂತೆ, ಪ್ರಚೋದಿಸುವಂತೆ, ಒಂದು ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಇದ್ರೆ ಅದು ಕೂಡ ಕೌಂಟ್ ಮಾಡ್ತಾರೆ. ಅಂದ್ರೆ ಈ ವಿಡಿಯೋದಿಂದ ಇಷ್ಟು ಜನರ ಮನಸ್ಸಿನ ಮೇಲೆ ಪರಿಣಾಮ ಬೀರಿದೆ, ಈ ವಿಡಿಯೋ ಇಷ್ಟು ಜನರ ಮನಸ್ಸಿನಲ್ಲಿ ವಿಷ ಬೀಜವನ್ನ ಬಿತ್ತಿದೆ, ಈ ವಿಡಿಯೋ, ಈ ಕಂಟೆಂಟ್, ಈ ಒಂದು ಕ್ಷೇತ್ರ, ಈ ಒಂದು ವ್ಯಕ್ತಿಯ ಬಗ್ಗೆ ಇಲ್ಲಿ ತೇಜೋವಧೆ ಆಗಿದೆ, ಈ ತರದ್ದೆಲ್ಲವೂ ಕೂಡ ಕೌಂಟ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಬಳಕೆ ಮಾಡಿದಂತ ಮೊಬೈಲ್ ಯಾಕೆ ಅಂತಂದ್ರೆ ಆ ಮೊಬೈಲ್ ನೆಟ್ವರ್ಕ್ ಅನ್ನ ಕೂಡ ಚೆಕ್ ಮಾಡ್ತಾರೆ, ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ವಿಡಿಯೋ ಅಪ್ಲೋಡ್ ಮಾಡಿದಂಥ ಸಂದರ್ಭದಲ್ಲಿ ಇವರು ಎಲ್ಲಿ ಇದ್ರು. ಸೊ ಆ ಎಲ್ಲವನ್ನ ಕೂಡ ಗಮನದಲ್ಲಿ ಇಟ್ಟುಕೊಂಡು ವಿಚಾರಣೆಯನ್ನ ಮಾಡ್ತಾ ಇರೋದು. ಸಮೀರ್ ಹಿಂದೆಯೂ ಕೂಡ ಅನೇಕರಿದ್ದಾರೆ ಅನ್ನುವಂಥ ಸುದ್ದಿ ಹರಿದಾಡ್ತಾ ಇತ್ತು. ಸಮೀರ್ ಒಬ್ಬನಿಂದ ಇದು ಸಾಧ್ಯ ಇಲ್ಲವೇ ಇಲ್ಲ, ವಿದೇಶದಿಂದ ಫಂಡಿಂಗ್ ಆಗತ್ತೆ, ಈತನ ಹಿಂದೆ ಯಾರೋ ನಿಂತಿದ್ದಾರೆ, ದುರುದ್ದೇಶದ ಹಿನ್ನೆಲೆಯಲ್ಲಿಯೇ ಈ ಎಲ್ಲ ಕೆಲಸವನ್ನ ಮಾಡ್ಲಾಗ್ತಾ ಇದೆ, ಸಮೀರ್ದು ಪಕ್ಕಾ ದುರುದ್ದೇಶ, ಇದೆಲ್ಲವನ್ನ ಕೂಡ ಹೇಳಲಾಗ್ತಾ ಇತ್ತು. ಹಾಗಾಗಿ ಆ ಎಲ್ಲಾ ಆಯಾಮಗಳಲ್ಲೂ ಈಗ ತನಿಖೆ ಮಾಡುವಂಥದ್ದು ಅನಿವಾರ್ಯ ಪರಿಸ್ಥಿತಿ, ತನಿಖೆ ಮಾಡ್ಲೇಬೇಕಾಗತ್ತೆ.
ನೋಡಿ, ಸತ್ಯ ಹೊರಗೆ ಬರಬೇಕು, ಸತ್ಯ ಹೊರಗೆ ತೆಗಿಬೇಕು ಅಂತಾನೆ. ಸಮೀರ್ ಸತ್ಯನೋ, ಸಮೀರ್ ಸುಳ್ಳು, ಸಮೀರ್ ಹಿಂದೆ ಯಾರಾದ್ರೂ ಇದ್ದಾರಾ, ದುಡ್ಡು ಬೇರೆ ದೇಶಗಳಿಂದ ಬರ್ತಾ ಇದೆಯಾ, ಮುಸ್ಲಿಂ ರಾಷ್ಟ್ರಗಳಿಂದ ಬರ್ತಾ ಇದೆಯಾ, ಕ್ರಿಶ್ಚಿಯನ್ ಕಮ್ಯುನಿಟಿಯಿಂದ ಬರ್ತಾ ಇದೆಯಾ, ಏನೊಂದಷ್ಟು ಆರೋಪಗಳಿದೆಯಲ್ಲ ನೋಡಿ. ಈ ಪ್ರಕರಣದಲ್ಲಿ, ಈ ಬುರುಡೆ ಪ್ರಕರಣ, ಸಮೀರ್ ಪ್ರಕರಣ, ಸುಜಾತಾ ಭಟ್ ಪ್ರಕರಣ, ಈ ಪ್ರಕರಣಗಳಲ್ಲಿ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಆಗೋದಕ್ಕೆ ಕಾರಣನೇ ಸೋಷಿಯಲ್ ಮೀಡಿಯಾ. ತಮಗೇನ್ ಅನ್ಸುತ್ತೋ ಅದನ್ನ ಬಾಯಿಗೆ ಬಂದಂಗೆ ಹರಿಬಿಟ್ಬಿಟ್ಟಿದ್ದಾರೆ. ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಜನಕ್ಕೆ ಜಡ್ಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಕನ್ಫ್ಯೂಷನ್ಸು. ಅವ್ರು ಒಂದ್ ಸಾಕ್ಷಿ ಇಟ್ರೆ ಇವ್ರೊಂದ್ ಸಾಕ್ಷಿ ಇಡೋದು, ಕೊನೆಗಿಬ್ರು ಸೇರಿ ಇನ್ನೊಂದಷ್ಟು ವಿಡಿಯೋ ಮಾಡೋದು. ಎಷ್ಟು ಕಂಟೆಂಟ್ಗಳು, ಎಷ್ಟು ವಿಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇದ್ವು, ಎಷ್ಟು ಚರ್ಚೆಗಳಾಗ್ತಾ ಇತ್ತು. ಹಾಗಾಗಿ ಸಮಾಜದ ಸ್ವಾಸ್ಥ್ಯ ಹಾಳಾಗಿದ್ದಂತೂ ಸತ್ಯ. ಅದು ಪರನೋ ವಿರೋಧನೋ ಇನ್ನೊಂದೋ ಮತ್ತೊಂದು, ಸಮಾಜದಲ್ಲಿ ನೆಮ್ಮದಿ ಹಾಳು ಮಾಡುವಂತ ಕೆಲಸ ಆಗಿದ್ದಂತೂ ಸತ್ಯ. ಆ ಕಾರಣಕ್ಕಾಗಿ ಇದರಲ್ಲಿ ಸತ್ಯಾನುಸತ್ಯತೆ ಹೊರಗೆ ಬರ್ಬೇಕಾಗತ್ತೆ. ಈ ಪ್ರಕರಣದಲ್ಲಿ ಯಾರಿದ್ದಾರೆ ಯಾರಿಲ್ಲ ಎಲ್ಲವೂ ಕೂಡ ಹೊರಗೆ ಬರ್ಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಸಮೀರ್ನನ್ನ ಇವತ್ತು ಕೂಡ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು. ಕಳೆದ ಬಾರಿನೇ ಹೇಳಿ ಕಳಿಸಿದ್ರು ಕರೆದಾಗ ಬರಬೇಕು ಅಂತ. ಇವತ್ತು ಪ್ರಮುಖವಾಗಿ ಮೊಬೈಲ್ ಮತ್ತು ಲ್ಯಾಪ್ಟಾಪ್, ಮೈಕ್ ಇವುಗಳನ್ನೆಲ್ಲ ವಶಕ್ಕೆ ಪಡೆದುಕೊಳ್ಳಬಹುದಾದ ಸಾಧ್ಯತೆ ಇದೆ ಅಂತ. ಅಂದ್ರೆ ಪೊಲೀಸರಿಗೆ ಏನಾದ್ರೂ ಮೇನ್ ಲೀಡ್ ಅನ್ನೋದೇನಾದ್ರೂ ಸಿಕ್ಕಿದ್ಯಾ ಆದಿತ್ಯ? ಒಂದು ಎರಡನೇದು, ಈತನ ವಿರುದ್ಧ ಮೂರು ಪ್ರಕರಣ ದಾಖಲಾಗಿತ್ತು. ಮೂರೂ ಪ್ರಕರಣದ ತನಿಖೆ ಯಾವ ಹಂತದಲ್ಲಿ ಇದೆ ಈಗ ಅಂತ ಆದಿತ್ಯ?
ಆ ನೀತಿ ಹೌದು, ಇವತ್ತು ನಡೀತಾ ಇರುವಂತಹ ತನಿಖೆ belthangady ಪೊಲೀಸರು ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಸುಮೋಟೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಉಳಿದಂತೆ ಇನ್ನೆರಡು ಪ್ರಕರಣ ಇದೆ, ಅದರ ತನಿಖೆ ಕೂಡ ನಡೀತಾ ಇದೆ. ಇದು ಮೂರನೇ ಬಾರಿ youtuber sameer md ಇವತ್ತು belthangady ಪೊಲೀಸ್ ಠಾಣೆಗೆ ಹಾಜರಾಗ್ತಾ ಇರೋದು. ಮೊನ್ನೆ ಬಹುಪಾಲು ವಿಚಾರಣೆಯನ್ನ ಮಾಡಿದ್ರು. ಆತನ ಯೂಟ್ಯೂಬ್ ಅಕೌಂಟ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯೂಟ್ಯೂಬ್ ಚಾನೆಲ್ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಅಕೌಂಟ್, ಆಡ್ಸೆನ್ಸ್ ಅಕೌಂಟ್ ಏನಿದೆ ಮತ್ತು ಯಾವ ಖಾತೆಗೆ ಹಣ ಜಮಾವಣೆ ಆಗುತ್ತೆ ಮತ್ತು ಆತನ ಖಾತೆಗೆ ಬೇರೆ ಎಲ್ಲಿಂದಾದ್ರೂ ಫಂಡಿಂಗ್ ಆಗಿದೆ ಅನ್ನುವಂಥ ರೀತಿ ಎಲ್ಲ ವಿಚಾರಣೆಯನ್ನ ಮಾಡಿ ಮುಂದೆ ಇದಕ್ಕೆ ಬಳಸಿದಂತಹ ಒಂದು ಸಿಸ್ಟಮ್ ಅನ್ನ ತೆಗೆದುಕೊಂಡು ಬರಬೇಕು ಅಂತ ಹೇಳಿದ್ರು. ಅದು belthangady ಭಾಗದಲ್ಲಿ ಇರಲಿಲ್ಲ. ಹಾಗಾಗಿ ಇವತ್ತು ಆತ ವಿಚಾರಣೆಗೆ ಹಾಜರಾಗುವ ಸಾಧ್ಯತೆ ಇದೆ. ಪ್ರಮುಖವಾಗಿ ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ, ಎಡಿಟ್ ಮಾಡಿದ, ಕ್ರಿಯೇಟ್ ಮಾಡಿದಂತಹ ಒಂದು ಸಿಸ್ಟಮ್ ಏನಿದೆ ಅದನ್ನ ಇವತ್ತು ತರಬೇಕು ಅನ್ನುವಂಥ ರೀತಿಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು, belthangady ಪೊಲೀಸ್ ಠಾಣೆ ಅಧಿಕಾರಿಗಳು ಸೂಚನೆಯನ್ನ ನೀಡಿರೋದು. ಹಾಗಾಗಿ ಇವತ್ತು ಮೂರನೇ ಬಾರಿಗೆ ಯೂಟ್ಯೂಬರ್ ಸಮೀರ್ ವಿಚಾರಣೆಗೆ ಹಾಜರಾಗ್ತಾ ಇರೋದು. ನಿಜಕ್ಕೂ ಕೂಡ ಏನೊಂದು ಸುಮೋಟೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ತೀವ್ರ ತರನಾದ ತನಿಖೆಯನ್ನ ಎಸ್ ಪೊಲೀಸರು ಮಾಡ್ತಾ ಇದ್ದಾರೆ. ಅವರಿಗೇನು ಬಹಳ ಗಂಭೀರವಾದಂತಹ ಸಾಕ್ಷ್ಯ ಲಭಿಸಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಆರೋಪಿ ಚಿನ್ನಯ್ಯ ಏನಿದ್ದಾನೆ ಈತನನ್ನ ನೇರ ನೇರ ಸಂದರ್ಶನ ಮಾಡಿ ಆತನಿಂದನೇ ಮಾಹಿತಿ ಪಡೆದುಕೊಂಡು ಸಮೀರ್ ಈ ವಿಡಿಯೋ ಮಾಡಿರುವಂತ ಸಾಧ್ಯತೆ ಇದೆ. ಆದರೆ ಇಲ್ಲೊಂದು ವಿಚಾರ ಏನು ಅಂದ್ರೆ, ಬೇರೆ ಯಾವುದೇ ವಿಡಿಯೋಗಳಾಗಿದ್ರು ಕೂಡ ಅಲ್ಲಿ ಚಿನ್ನಯ್ಯ ಇಂಟರ್ವ್ಯೂ ಅನ್ನ ಕೊಡ್ತಾ ಇದ್ದ, ಆತನ ಬಾಯಿಂದಲೇ ಆತ ಹೇಳಿಕೆಗಳನ್ನ ನೀಡ್ತಾ ಇದ್ದ. ಆದ್ರೆ ಇಲ್ಲೊಂದು ಡಿಫರೆನ್ಸ್ ಏನು ಅಂದ್ರೆ, ಸಮೀರ್ ಆತನ ವರ್ಷನ್ ಅನ್ನ ಸಮೀರೇ ಹೇಳಿರೋದು. ಹಾಗಾಗಿ ಅದು ಆತನಿಗೆ ಇನ್ನಷ್ಟು ಕಾನೂನು ಸಂಕಷ್ಟವನ್ನ ನೀಡುವಂತ ಸಾಧ್ಯತೆ ಇದೆ. ಇದರ ಜೊತೆಗೆ ಒಂದು ಸೇಫರ್ ಝೋನ್ ಏನು ಅಂದ್ರೆ, ಈ ಚಿನ್ನಯ್ಯ ಏನಿದ್ದಾನೆ ಆತ ಬೇರೆ ಬೇರೆ ವಿಡಿಯೋಗಳಲ್ಲೂ ಕೂಡ ಈಗ ಆತನ ಸಂದರ್ಶನಗಳು ರಿಲೀಸ್ ಆಗ್ತಾ ಇದೆ. ಅದರಲ್ಲಿ ಸ್ವತಃ ಆತನೇ ಒಪ್ಪಿಕೊಂಡಿದ್ದಾನೆ. ಒಂದು ಪ್ರಮುಖವಾಗಿ ಆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಇನ್ನೊಂದು ಒಂದಿಷ್ಟು ಜನರ ವಿರುದ್ಧ ನೇರ ನೇರ ಆರೋಪ ಮಾಡಿರುವಂತಹ ವಿಚಾರದ ಬಗ್ಗೆ ಮತ್ತು ನಾನಲ್ಲಿ ಹೆಣಗಳನ್ನ ಹೂತು ಹಾಕ್ತಾ ಇದ್ದಿದ್ದು ನಿಜ ಅನ್ನೋದನ್ನ ಕೂಡ ಆತ ಹೇಳಿದ್ದಾನೆ.
ಈ ಒಂದು ಕೆಲವು ಸಂಖ್ಯೆಗಳನ್ನ ಕೂಡ ಆತ ಉಲ್ಲೇಖ ಮಾಡಿದ್ದಾನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ವಿಚಾರ ಸಮೀರ್ಗೆ ಒಂದು ರೀತಿ ಹೆಲ್ಪ್ ಆಗಬಹುದು, ಯಾಕಂದ್ರೆ ನಾನು ಆತನ ವರ್ಷನನ್ನ ನೀಡಿದ್ದೀನಿ ಅಂತ. ಹಾಗಾಗಿ ಆತ ನೇರವಾಗಿ ಆತನಿಂದ ಮಾಹಿತಿ ಪಡೆದಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ಈ ಆಯಾಮದಲ್ಲಿ ಇವತ್ತು ಆ beltangady ಪೊಲೀಸರು ವಿಚಾರಣೆಯನ್ನ ನಡೆಸಲಿಕ್ಕಿದ್ದಾರೆ. ಪ್ರಮುಖವಾಗಿ ಏನಾದರೂ ಪ್ರಬಲ ಸಾಕ್ಷ್ಯಗಳು ಆತನ ವಿರುದ್ಧ ಲಭಿಸಿದ್ರೆ ಅದರ ಜಾಮೀನನ್ನು ರದ್ದು ಕೋರಿ ಅವರು ನ್ಯಾಯಾಲಯಕ್ಕೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಚಿನ್ನಯ್ಯನ ಒಂದು ಬಂಧನವಾಗುವಂತ ಸಂದರ್ಭಕ್ಕೂ ಮುನ್ನ ಆ ಸಮೀರ್ ವಿರುದ್ಧ ಎಫ್ I R ಆಗಿತ್ತು. ಆದ್ರೆ ಈ ಸಂದರ್ಭ ಸಮೀರ್ ಬಳಿ ಯಾವುದೇ ರೀತಿಯ ಸಮರ್ಥನೆಯನ್ನ ನೀಡೋದಕ್ಕೆ, ಅಂದ್ರೆ ನೀವು ಯಾವ ತರ ಇದನ್ನ ಮಾಡಿದ್ರಿ, ಕೇವಲ ಪಶ್ಚಾತ್ತಾಪದ ಪತ್ರದಲ್ಲಿ ಆಧಾರದಲ್ಲಿ ಮಾಡೋದಾದ್ರೆ ಅಲ್ಲಿ ಕೆಲವು ಇಷ್ಟು ಬಿಟ್ಟು ಹೋಗಿರುವಂತಹ ಸಾಕಷ್ಟು ವಿಚಾರಗಳು ಇದೆ. ಏನ್ ಸಮೀರ್ನ ವಿಡಿಯೋದಲ್ಲಿ ಇದೆಯೋ ಆ ಎಲ್ಲ ವಿಚಾರಗಳು ಆ ಪಶ್ಚಾತ್ತಾಪ ಪತ್ರದಲ್ಲಿ ಇಲ್ಲ. ನಿಖರವಾಗಿ ಸ್ಪಷ್ಟವಾಗಿ ಆತ ಕೆಲವೊಂದಿಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾನೆ, ಸೂಕ್ಷ್ಮ ಆರೋಪಗಳನ್ನ ಮಾಡಿದ್ದಾನೆ. ಸೊ ಅದು ಆತನಿಗೆ ಬಹಳ ಕಾನೂನಿನ ಸಂಕಷ್ಟ ನೀಡುತ್ತೆ ಅನ್ನುವಂಥ ಲೆಕ್ಕಾಚಾರಗಳು ಇತ್ತು. ಆದ್ರೆ ಯಾವಾಗ ಚಿನ್ನಯ್ಯನ ಬಂಧನವಾಗುತ್ತೋ ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ಗಳಲ್ಲೂ ಕೂಡ ನೇರವಾಗಿ ಚಿನ್ನಯ್ಯನೇ ನೀಡಿರುವಂತಹ ಹೇಳಿಕೆಗಳು ಪ್ರಸಾರವಾಗ್ತಾ ಇದೆ. ಏನ್ sameer md ತನ್ನ ವಿಡಿಯೋದಲ್ಲಿ ಹೇಳಿದ್ನೋ ಅದೇ ವಿಚಾರಗಳನ್ನ ಚಿನ್ನಯ್ಯ ಅದಕ್ಕೂ ಮೇಲ್ಪಟ್ಟು ಬೇರೆ ಬೇರೆ ಆಯಾಮಗಳಲ್ಲಿ ಹೇಳಿರುವಂತದ್ದು ಕೂಡ ಇದೆ. ಆದ್ರೆ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ವ್ಯತಿರಿಕ್ತವಾಗಿರುವಂತಹ ಹೇಳಿಕೆಗಳು, ಒಂದಿಷ್ಟು ಎಡವಟ್ಟುಗಳು ಕೂಡ ಕಂಡು ಬರುತ್ತೆ. ಹಾಗಾಗಿ ಸಮೀರ್ ಈ ವಿಚಾರವನ್ನ ಇಟ್ಟುಕೊಂಡು ಇವತ್ತು ವಿಚಾರಣೆಗೆ ಹಾಜರಾಗುವ ಸಾಧ್ಯತೆಗಳು ಕೂಡ ಇದೆ. ಮತ್ತು ಮೊನ್ನೆ ಕೂಡ ಆತ ವಿಚಾರಣೆಗೆ ಹಾಜರಾಗುವ ಸಂದರ್ಭ ಏನು ಧರ್ಮಸ್ಥಳ ಕ್ಷೇತ್ರದ ಪ್ರಭಾವಿಗಳ ವಿರುದ್ಧ ಆತ ಒಂದಿಷ್ಟು ಆರೋಪಗಳನ್ನ ಮಾಡಿದ್ನು, ಅದಕ್ಕೆ ಪೂರಕವಾದಂತ ಒಂದಿಷ್ಟು ದಾಖಲೆಗಳು, ಕೆಲವೊಂದಿಷ್ಟು ಪುಸ್ತಕಗಳನ್ನ ಕೂಡ ಆತ ತೆಗೆದುಕೊಂಡು ಬಂದಿದ್ದ ಅನ್ನುವಂತ ಮಾಹಿತಿ ಕೂಡ ಇದೆ. ಸೊ ಇವತ್ತು ಎಲ್ಲ ಆಧಾರದಲ್ಲಿ ಟೆಕ್ನಿಕಲ್ ಆಗಿ ಇವತ್ತು ಪೊಲೀಸರು ತನಿಖೆಯನ್ನ ಮಾಡ್ಲಿಕ್ಕಿದ್ದಾರೆ. ಆತನ ಸಿಸ್ಟಮ್ ಅನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ, ಪರಿಶೀಲನೆ ಮಾಡ್ಲಿಕ್ಕಿದ್ದಾರೆ. ಜೊತೆಗೆ ಈ ಪರಿಶೀಲನೆಯ ಮೂಲಕ ಎಸ್ ಐ ಡಿ ತನಿಖೆಗೆ ಏನಾದ್ರೂ ಪೂರಕವಾಗುವ ಅಂಶಗಳು ಸಿಗುತ್ತಾ ಅನ್ನುವಂಥದ್ದು ಕೂಡ ಇದೆ. ಯಾಕಂದ್ರೆ ಸಮೀರ್ ಈ ವಿಚಾರವಾಗಿ ಫಸ್ಟ್ ವಿಡಿಯೋ ಮಾಡಿದ್ದೆ ಸಮೀರ್. ಆ ಭೀಮನ ಅನಾಮಿಕನ ವರ್ಷನ್ ಏನು ಇತ್ತು ಅದು ಪಶ್ಚಾತ್ತಾಪ ಬಿಟ್ರೆ ಒಂದು ಮಾಧ್ಯಮದ ಮೂಲಕ, ಪಶ್ಚಾತ್ತಾಪ ಪತ್ರದಲ್ಲಿ ಬಿಟ್ರೆ ಒಂದು ಮಾಧ್ಯಮದ ಮೂಲಕ ಪ್ರಥಮ ಬಾರಿಗೆ ಪ್ರಸಾರವಾಗಿದ್ದು ಸಮೀರ್ನ ಯೂಟ್ಯೂಬ್ ಚಾನೆಲ್ ಮೂಲಕ. ಹಾಗಾಗಿ ಇವತ್ತು ಕಲೆ ಹಾಕುವಂತ ಅಂಶಗಳು ಬಹುಶಃ ಎಸ್ ಐ ಡಿ ತನಿಖೆಗೂ ಕೂಡ ಪೂರಕವಾಗುವ ಸಾಧ್ಯತೆ ಇದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಸಮೀರ್ ಇವತ್ತು ವಿಚಾರಣೆಗೆ ಹಾಜರಾಗಲಿಕ್ಕಿದ್ದಾರೆ. ನೀತಿ.
ಓಕೆ ಆದಿತ್ಯ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಇದೆ, ಅದನ್ನು ನೋಡ್ಕೊಂಡು ಮತ್ತೆ ನಾನು ನಿಮ್ಮನ್ನು ಕನೆಕ್ಟ್ ಆಗ್ತೀನಿ.